ಸ್ವಾಭಿಮಾನಿ ನೀನು. ಅಷ್ಟೇ ಅಲ್ಲ, ಈ ಮನೆತನದ ಮಾನ ಉಳಿಸುವ ಮಾನವೀಯ ಮನುಷ್ಯ ಅಂತ ನಾನು ನಿನ್ನನ್ನು ತಿಳಿದುಕೊಂಡಿದ್ದೇನೆ ರುದ್ರ.
ಅಪ್ಪರ, ನನ್ನ ನೀವು ಬಹಳ ನಂಬುದ್ರಿ ಬಿಡ್ರಿ ಅಪ್ಪ.
ನಂಬಬೇಕು ರುದ್ರ, ನಂಬಬೇಕು. ನಂಬಿದವರಿಗೆ ನಂಬಲೇಬೇಕು. ಇಷ್ಟೇ ಸಾಕಿದ್ದಾನೆ.
ಎಷ್ಟ ಸಾಕ್ರಿ ದಣ್ಯಾರ, ನಮ್ ಜೀವನ ಇರೋ ತನಕ ಸ್ವರ್ಗದಾಗ ಕಾಲ ಕಳ್ದಂಗ ನಗು ನಗುತ್ತ ಬಾಳಿ ಬದುಕಿ ಹೋದ್ರಾಯ್ತ್ರಿ. ಹೋ ದಣ್ಯಾರ, ಅವರು ಬಂದ್ರಿ.
ರುದ್ರಣ್ಣ, ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಹೋ ನಿನ್ನೆ ಬಂದೇನ್ರಿ ಅವರ. ಅವರ ನಿಮ್ಮ ಮಗ ಮಾಂತೇಶಪ್ಪನ ಬೆಂಗಳೂರಿಗೆ ಕರ್ಕೊಂಡು ಹೋಗುವ ಹೊತ್ನ್ಯಾಗ ಬಹಳ ಹಳಾಂಡಿ ಮಾಡ್ದನ್ ಬಿಡ್ರಿ. ಯಾಕಂದ್ರ ಇನ್ನೂ ಆರು ವರ್ಷದ ಚಿಕ್ಕ ಹುಡುಗ ನೋಡ್ರಿ. ಬೆಂಗಳೂರಾಗಿರೋ ನಿಮ್ಮ ತಂಗ್ಯಾರ ಮನೆ ಒಳಗ ನಮ್ಮ ಚಿಕ್ಕದಣಿ ಮಾಂತೇಶಪ್ಪನ ಬಿಟ್ಟು ಬರ್ಬೇಕಾದ್ರ ನನ್ನ ಮನಸ್ಸ ಬಹಳ ನೊಂದುಕೊಂಡಿತ್ರಿ ಅವ. ಮತ್ತೆ ನಿಮ್ಮ ತಂಗ್ಯಾರ ಬಂದು ನನಗೆ ಸಮಾಧಾನ ಹೇಳಿ ಊರಿಗೆ ಕಳಿಸಿ ಕೊಟ್ರಿ ಅವರು.
ರುದ್ರಣ್ಣ, ನನ್ನ ಮಗ ಇನ್ನೂ ಚಿಕ್ಕವನು. ತಂದೆ ತಾಯಿಗಳನ್ನ ಬಿಟ್ಟಿರ್ಬೇಕು ಅಂದ್ರೆ ಅವನು ಇನ್ನೂ ಸ್ವಲ್ಪ ದೊಡ್ಡವನಾಗ್ಬೇಕು, ಸ್ವಲ್ಪ ಬುದ್ಧಿವಂತನಾಗ್ಬೇಕು. ಆದ್ರೆ ಅವನು ಓದಿ ದೊಡ್ಡ ವಿದ್ಯಾವಂತ ಆಗ್ಲಿ ಅಂತ ತಾನೇ ಅವನನ್ನ ಬೆಂಗಳೂರಲ್ಲಿ ಬಿಟ್ಟಿರೋದು.
ಅವರ ನಮ್ಮ ಚಿಕ್ಕ ದಣಿನೂ ನಮ್ಮ ದೊಡ್ಡ ದಣಿಯಾರಂಗ ದೊಡ್ಡವಂತ ವಿದ್ಯಾ ದೊಡ್ಡ ವಿದ್ಯಾವಂತನಾಗ್ತಾನ್ರಿ, ಖಂಡಿತವಾಗಿಯೂ ದೊಡ್ಡ ವಿದ್ಯಾವಂತನಾಗ್ತಾನ್ರಿ. ಅವರ ನಿಮಗೂ ಇದ್ದದ್ದು ಒಬ್ಬನೇ ಒಬ್ಬ ಮಗ, ಗಂಡಂದ್ರು ಅವನ, ಇತ್ತ ಹೆಣ್ಣಂದ್ರು ಅವನ.
ಹ್ಮ್
ಈ ನಮ್ಮ ಮನೆತನಕ ಯಜಮಾನ ಆಗವಂದ್ರು ಅವನ ನೋಡ್ರಿ ಅವರ.
ಹೌದಪ್ಪ, ನಿನ್ನ ಮಾತು ನಿಜ ರುದ್ರಣ್ಣ. ನಮಗೇನು ಹತ್ತು ಮಕ್ಕಳಿಲ್ಲ, ಇರೋನು ಒಬ್ಬನೇ ಮಗ. ಅಂಥ ಮಗನನ್ನ ಪಡಿಬೇಕಾದ್ರೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ರುದ್ರಣ್ಣ. ರುದ್ರಣ್ಣ, ನನ್ನ ಮಗನ್ನ ಸಾಮಾನ್ಯ ಅಂತ ತಿಳಿಬೇಡಪ್ಪ. ಹತ್ತು ಅಮಾವಾಸ್ಯೆ ಒಪ್ಪತ್ತು ಮಾಡಿ ಹರಕೆ ಹೊತ್ತು ಹಡಿದಿರೋ ಮಗನು ನನ್ನ ಮಗ.
ಮಹಾದೇವಿ, ನಮಗೆ ಮಕ್ಕಳಾಗಬೇಕಾದರೆ ನೀನೊಬ್ಬಳೇ ಹರಕೆ ಹೊತ್ತಿಲ್ಲ, ನಮ್ಮ ರುದ್ರನು ಕೂಡ ದೇವರಿಗೆ ಹರಕೆ ಹೊತ್ತಿಕೊಂಡಿದ್ದ.
ಹೌದಾ?
ಹೌದು ಮಾದೇವಿ, ನಿನಗೊಂದು ನಿನ್ನ ಹೊಟ್ಟೆಯಲ್ಲಿ ಒಂದು ಗಂಡು ಮಗು ಹುಟ್ಟಿದರೆ ಎಲ್ಲಾ ಲಿಂಗ ದೇವರಿಗೆ ತುಪ್ಪದಿಂದ ಅಭಿಷೇಕ ಮಾಡಿಸಿನಂತೇಳಿ ಹರಕೆ ಹೊತ್ತಿದ್ದ ಮಾದೇವಿ, ಹರಕೆ ಹೊತ್ತಿದ್ದ. ಏ ಮಾದೇವಿ, ರುದ್ರ ನಮ್ಮ ಮನೆಯಲ್ಲಿ ಸಣ್ಣವನಾಗಿ ದುಡಿದ್ರು ನಮ್ಮ ಮನೆಯ ಮೇಲೆ ಅತ್ಯಂತ ದೊಡ್ಡ ಅಭಿಮಾನವನ್ನೇ ಇಟ್ಟುಕೊಂಡಿದ್ದಾನೆ.
ರುದ್ರಣ್ಣ, ನಿನ್ನ ಒಳ್ಳೆ ಮನಸ್ಸಿನ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಆ ದೇವರು ನಿನಗೆ ಇನ್ನೂ ಮಕ್ಕಳನ್ನ ಕೊಟ್ಟಿಲ್ಲ, ಆದ್ರೆ ನಮಗೆ ಮಕ್ಕಳಾಗ್ಲಿ ಅಂತ ನೀನು ಪ್ರಾರ್ಥನೆ ಮಾಡ್ತಾ ಇದೀಯ ಅಂದ್ಮೇಲೆ ನಿನಗೂ ಆದಷ್ಟು ಬೇಗ ಒಂದು ಮಗುವನ್ನ ಕರುಣಿಸುವಂತ ನಾನು ಆ ದೇವರ ಹತ್ರ ಪ್ರಾರ್ಥನೆ ಮಾಡಿ ಹರಕೆ ಹೊತ್ಕೋತೀನಿ.
ದಣ್ಯಾರ, ಮಾತ್ನ್ಯಾಗ ವಿಷಯ ಹೇಳೋದ ಮರೆತು ಬಿಟ್ಟದಿನ್ರಿ.
ನನ್ನ ಹೆಂಡತಿ ಅದಾಳಲ್ರಿ.
ಹ್ಮ್, ನಿನ್ನ ಹೆಂಡತಿ?
ನನ್ನ ಹೆಂಡತಿ ಈಗ ಗರ್ಭವತಿ ಅದಾಳ್ರಿ. ಹಡ್ಯಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ. ಮತ್ತ ನಾನು ಇವತ್ತ ನನ್ನ ಹೆಂಡತಿ ಊರಿಗೆ ಹೊಂಟೀನ್ರಿಪ್ಪ.
ಹಾ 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 ಹೊಂಟಿರ್ಬೇಕು ಹೊಂಟಿರ್ಬೇಕು, ಹೋಗ್ಲಾರ್ದ ಏನ್ ಮಾಡ್ತೀಯಾ? ಏ ರುದ್ರ, ಈ ವಿಷಯ ಮೊದಲೇ ಏಕೆ ತಿಳಿಸಲಿಲ್ಲ? ನಾವು ಗಂಡ ಹೆಂಡತಿ ಒಂದು ಸೀಮಂತ ಕಾರ್ಯಕ್ರಮ ಮಾಡ್ತಿದ್ವಿ ತಾನೆ? ಹಾ ಇರ್ಲಿ, ನಿನ್ನ ಹೆಂಡತಿಯ ಬಾಣತನ ಆದ ಮೇಲೆ ನೀನು, ನಿನ್ನ ಹೆಂಡತಿ, ನಿನ್ನ ಮಗ ನಮ್ಮ ಮನೆಗೆ ಬಂದು ಬಿಡಿ. ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರ ಹಾಕಿ ಕಳಿಸುವೆ, ಆಯ್ತೆ?
ಯಾಕ್ರಿ, ಅವನಿಗೆ ಮಗ ಹುಟ್ಟಿದ್ರೆ ಮಾತ್ರ ನೀವು ಚಿನ್ನದ ಸರ ಹಾಕ್ತೀರಾ? ಹೆಣ್ಮಗು ಹುಟ್ಟಿದ್ರೆ ಹಾಕಲ್ವಾ? ರುದ್ರಣ್ಣ, ನೀನ್ ಇವ್ರ ಮಾತು ಕೇಳ್ಬೇಡಪ್ಪ. ನಿನಗೆ ಈ ಸಲ ಹೆಣ್ಮಗುನೇ ಹುಟ್ಟೋದು. ಮಗುವನ್ನ ಕರ್ಕೊಂಡು ಸೀದಾ ನಮ್ಮ ಮನೆಗೆ ಬಾ. ನಿನ್ನ ಮಗಳಿಗೆ ಚಿನ್ನದ ಸರ ಹಾಕಿ ಕಳಿಸೋದು ನನ್ನ ಜವಾಬ್ದಾರಿ, ಗೊತ್ತಾಯ್ತಾ?
ಮಾದೇವಿ, ಅವನಿಗೆ ಹುಟ್ಟುದು ಗಂಡು ಮಗನೇ.
ಆ ಅವನಿಗೆ ಹುಟ್ಟೋದು ಹೆಣ್ಣು ಮಗುನೇ.
ಗಂಡು ಮಗು, ಗಂಡು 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 ಹುಟ್ಟುದು.
ಹೆಣ್ಣು.
ಛೇ ಛೇ ಛೇ, ನಿಮ್ ಕಿರಿಕಿರಿ ಸಾಕಾಗಿ ಹೋಯ್ತ್ರಿ. ಒಂದ್ ಸ್ವಲ್ಪ ಸಮಾಧಾನ ತಾಳ್ತೀರ
ಯಾಕೆ ರುದ್ರಣ್ಣ?
ನೋಡ್ರಿ. ಮೊದಲು ನನ್ನ ಹೆಂಡತಿ ತಣ್ಣಗ್ ಹಡಿಲಿ, ಯಾರ್ಯಾರು ಏನೇನು ಹಾಕ್ಬೇಕಂತೀರೋ ಆಮೇಲೆ ಹಾಕುವಂತ್ರಿ. ಮೊದಲು ನಾನು ನನ್ನ ಹೆಂಡತಿ ಊರಿಗೆ ಹೋಗಿ ಬರ್ತೀನಿ ರೀ.
ಆಯ್ತು, ಹೋಗ್ಬಾರಪ್ಪ.
ಆಯ್ತು ರುದ್ರ, ಹೋಗಿ ಬಾ.
ನಾನು ಹೋಗಿ ಬರಲ್ರ ದಣಿ?
ಹೋಗಿ ಬಾ ರುದ್ರ, ದೇವರು ನಿನಗೆ ಒಳ್ಳೇದು ಮಾಡಲಿ. ಮಹಾದೇವಿ, ರುದ್ರ ಮುತ್ತಿನಂತ ಮನುಷ್ಯ.
ಹೌದ್ರಿ, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂಥ ಮನುಷ್ಯ.
ಮತ್ತೆ ನೀನು ನೀನು ಹಂತಿಂತ ಹೆಣ್ಣಲ್ಲ, ನೀನು ಸೌಭಾಗ್ಯ ದೇವತೆ ನೀನು.
ಅದನ್ನ ನೀವೇ ಹೇಳ್ಬೇಕಪ್ಪ. ನಾನು ಸೌಭಾಗ್ಯ ದೇವತೆ, ಆದ್ರೆ ನೀವು ಮಹಾರಸಿಕರು.
ನನ್ನ ಪ್ರೀತಿ ದೇವಿ ನಿನಗೆ ಶ್ರೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.